ಆ ಕದ್ರಜ್ಜಿ ಏನ್ ಮಾಡ್ತಾ ಇದ್ದಾಳೋ ಏನು, ಹೋಗೋಣ ಸಣ್ಣ ಹೊತ್ತು ಕುಕ್ಕೊಂಡು ಮಾತಾಡ್ಕೊಂಡು ಬರೋಣ. ನನಗೂ ಬೇಜಾರ್. 2-3 ದಿವಸದಿಂದ ಲಸ್ಮಕ್ಕರಲ್ದಕ್ಕೆ ಗೊಬ್ಬರ ಒತ್ತಕಕ್ಕೆ ಮಣ್ಣು ಒತ್ತಕಕ್ಕೆ ಹೋಗಿ ಹೋಗಿ ಸಾಕಾಗಿ ಹೋಗಿತ್ತು. ಇವತ್ತನ ಹೋಗೋಣ ಸಣ್ಣ ಹೊತ್ತರ ಆರಾಮ ಕುಕ್ಕೊಂಡು ಮಾತಾಡ್ಕೊಂಡ್ ಬರೋಣ. ಐದಾಳೋ ಇಲ್ವಾ ಅಜ್ಜಿ, ಎಲ್ಗನ ಹೋಗ್ಯವಳೋ ಎಲ್ಲನ ತರಕಾರಿ ಪರ್ಕಾರಿ ಯಾರೋ ಕತ್ಕೊಂಡ್ ಬರೋಣ ಅಂತನ.
ಓ, ಇವಾಗ ಕೈ ಬತ್ತೈತಿ. ನಾನು ಜವಾಬ್ದಾರಿ ಅಂತ ಹೇಳಿ ಕೊಡ್ಸಿತ್ತವತ್ತು ಸಾಲನ ಕದ್ರಜ್ಜಿಗೆ. ಇರು, ಇವಾಗ ಕೈನೇ ಕೇಳೋಣ.
ಏನಪ್ಪ ಸುಂದ್ರ, ಯಾಕೆ ಅಂಗಡಿ ಬಾಗಿಲು ತೆಗ್ದಿಲ್ವೇ?
ತೆಗ್ದಿದ್ದೀನಿ, ಇಲ್ಲೇ ಎಲ್ಲ ಹೋಗಿದ್ದೆ, ಹೋಗ್ತಾ ಇದ್ದೀನಿ ಅಂಗಡಿ ತಕ್ಕೇನೆ. ಹಾಂ, ನೀವೆಲ್ಗೆ ಹೋಗ್ತಾ ಇದ್ದೀರಾ?
ಎಲ್ಲೂ ಇಲ್ಲ, ಆ ಕದ್ರಜ್ಜಿ ಮಂತಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಊಟ ಆತ ಅಲ್ಲೇನೆ?
ಹ್ಞೂ, ಊಟ ಆಯಿತು. ಅಲ್ಲ ಕಣಕ್ಕ, ಆ ಅಜ್ಜಿ ಸಾಲ ತಗೊಂಡೋಗಿ ಒಂದು 10-12 ದಿವಸ ಆಯಿತು. ಕೇಳಿದ್ರೆ ಇವಾಗ ಕೊಡ್ತೀನಿ ಅವಾಗ ಕೊಡ್ತೀನಿ ಅಂತೇಳಿ ನನ್ನ ಮೇಲೆ ಜೋರು ಮಾಡುತ್ತೆ. ಅಂತ ದುಡ್ಡಿಲ್ಲ ಹಂಗೆ ಹಿಂಗೆ ಅಂತಾನ. ನೀನೇ ತಾನೇ ಹೇಳ್ಕೊಡ್ಸಿದ್ದು. ಬಾಕಿ ಕೊಡಕ್ಕೆ ಹೇಳು ಆ ಅಜ್ಜಿಗೆ, ಇಲ್ಲಾಂದ್ರೆ ನೀನೇ ಕೊಡು, ನನಗೇನಂತೆ, ನೀನೇ ತಾನೇ ವಹಿಸ್ಕೊಂಡಿದ್ದು, ಕೊಡ್ತೈತೆ ಬಿಡಪ್ಪ ಅಂತಾನ.
ಅಯ್ಯೋ, ನಾನು ನೋಡು ಸುಮ್ಮನೆ ಇರ್ಲಾರ್ದಾರ ಇರುವೆ ಬಿಟ್ಕೊಂಡ್ರು ಅಂದಾರಲ್ಲ, ಹಂಗಾಯ್ತು. ನಾನು ಸುಮ್ಮನೆ ಸುಮ್ಮನೆ ಹೋಗ್ತಿದ್ದನ್ನ ಮಾತಾಡಿಸ್ತೆ, ಸುಮ್ಮನಿದ್ರೂ ಇರ್ಬೋದಾಗಿತ್ತು. ನನ್ನೇ ಕೇಳ್ತಾನಲ್ಲಪ್ಪ ದುಡ್ಡ, ನಾನೆಲ್ಲಿಂದ ತಂದು ಕೊಡೋಣ? ಹಾಂ, ಅಕ್ಕದಿತ್ತಾಗೆ ಇಸ್ಕೋಬೇಕು ಏನೋ. ಅವತ್ತು ನಾನೇ ಕೊಡ್ತೀನಿ ಅಂತ ಹೇಳ್ದೆ ಹಂಗಂತೇಳಿ ನಾನೇ ಕೊಟ್ಬಿಡಕ್ಕಾಗತ್ತ ಅವಜ್ಜಿದ? ನನಗೆ ಯತನ ತಾಮಕ್ ದುಡ್ಡಿರಲ್ಲ. ಹಾಂ.
ಏನಕ್ಕ ದುಡ್ಡು ಎಲ್ಲಿ? ಹಾಂ, ಕೊಡ್ರಿ ದುಡ್ಡ, ನಾವು ಅಂಗಡಿ ಸಾಮಾನು ತರಬೇಕು, ಎಲ್ಲ ಖಾಲಿ ಆಗೈತೆ, ನಾಳೆಗೆ ಹೋಗ್ಬೇಕು ನಾವು, ದುಡ್ಡು ಕೊಡ್ರಿ ಬಾಕಿ ಎಲ್ಲನ. ಹಾಂ.
ಅಯ್ಯೋ, ಇದೇನೋ ಹಿಂಗ್ ಕೇಳ್ತಾ ಇದ್ಯಾ ಕಾಂತ? ನಾನು ಸಾಲ ತಗೊಂಡೋದಳು ಅವಳ ಕದ್ರಜ್ಜಿ ತಾನೆ, ಅವಜ್ಜಿನ ಕೇಳು. ನಾನು ಕೇಳಿದ್ರೆ ನಾನೆಲ್ಲಿಂದ ತಂದ್ಕೊಡೋಣ? ನನಗೆ 1 ರೂಪಾಯಿ ದುಡ್ಡಿರಲ್ಲ ಯಾತನ ತಾಮನ ಅಂತಂದ್ರೆ, ಇನ್ನ ಅವಳ ದುಡ್ಡು ನಾನೆಲ್ಲಿ ತಂದ್ಕೊಡೋಣಪ್ಪ? ಯಾವಾಗ ನಾ ಅಂಗಡಿಗೆ ಬಂದಾಗ ಕೇಳು.
ಆ ಕೇಳಿದ್ರೆ 108 ಮಾತಾಡುತ್ತೆ, ನಾನೇನು ಊರು ಬಿಟ್ಟು ಹೋಗ್ತೀನಿ ಅಂತ ದುಡ್ಡಿಲ್ಲ ಇದ್ದಾಗ ಕೊಡ್ತೀನಿ ಹಂಗೆ ಹಿಂಗೆ ಅಂತಾನ. ಹಾಂ, ಏನು ಜೋರು ಮಾಡುತ್ತ ಅಜ್ಜಿ? ನೀನೇ ತಾನೇ ಅವತ್ತು ಹೇಳಿದ್ದು ಕೊಡಪ್ಪ, ಕೊಡ್ಲಿಲ್ಲ ಅಂತಂದ್ರೆ ನಾನು ಕೊಡ್ತೀನಿ ಅಂತಂದೆ. ಹಾಂ.
ಆ ಹಂಗೆ ಹೇಳಿದ್ನ? ಅಯ್ಯೋ, ನಾನು ಹಂಗೆ ಎಲ್ಲಿ ಹೇಳೋಣ ಏನಪ್ಪ? ಹುಷಾರಪ್ಪ, ಅವಜ್ಜಿಗೆ ಸಾಲ ಕೊಟ್ರೆ ಕೊಡಲ್ಲ ಜಲ್ದು ಅಂತ ಅಂದಿದ್ಕೆ ನೀನೇನೆ ಇಸ್ಕೊಂತೀನಿ ಬಿಡು ನಾನೆಲ್ಲನ, ಇನ್ನೇನ್ ಮಾಡಕ್ಕಾಗುತ್ತೆ, ವಯಸ್ಸಾಗೈತೆ ತಗೊಂಡೋದ್ರು ಹೋಗ್ಲಿ ಅಂತಂದೆ. ಈಗ ನೋಡಿದ್ರೆ ನೀನೇ ಕೊಡ್ತೀನಿ ಅಂತ ಹೇಳ್ದೆ ಅಂತ ಹೇಳ್ತಾ ಇದ್ಯಾ. ನಾನೇ ಯಾಕಪ್ಪ ಹಂಗೆ ಹೇಳೋಣ? ನೀನೆಲ್ಲ ಮಾಡ್ತಾ ಇದ್ಯಾ? ಸರಿ, ನೆನಪು ನನಗೆ ಟೈಮ್ ಆಗುತ್ತೆ, ಹೋಗ್ತೀನಿ.
ಇರು ಇರು, ನಮ್ಮ ಅಜ್ಜಿನ ಕರ್ಕೊಂಬರ್ತೀನಿ. ಹಾಂ, ನಿಮಗೆ ಆವಾಗಲೇ ಗೊತ್ತಾಗೋದು.
ಅಜ್ಜಿನಾದ್ರೂ ಕರ್ಕೊಂಬ, ಬಜ್ಜಿನಾದ್ರೂ ಕರ್ಕೊಂಬ, ನನಗೇನಾಗ್ಬೇಕಾಗತ್ತೆ, ಹೋಗು. ಹಾ, ಅಜ್ಜಿನ ಕರ್ಕೊಂಬರ್ತೀನಿ ಅಂತ ಹೇಳಿದ ತಕ್ಷಣ ಎದ್ರಕೊಂಡ್ಬಿಡ್ತೀನಿ ನಾನು. ಹಾ, ಹೋಗು ಹೋಗು, ಕೆಲಸ ನೋಡ್ಕೊಂಡು.
ಹೌದಾ, ಸರಿ, ನೋಡ್ತಾ ಇರು ಏನು ಮಾಡ್ತೀನಿ ಅಂತಾನ. ಹಾಂ, ಈಗ ಅಂಗಡಿ ತಕ್ಕೋಗಿ ಸ್ವಲ್ಪ ತಿದ್ದು ಆಮೇಲೆ ಕರ್ಕೊಂಬರ್ತೀನಿ. ಏನು ಮಾಡೋದು, ಹೆಂಗೆ ವಸೂಲಿ ಮಾಡೋದು ಅವ್ರ ಹತ್ರ ದುಡ್ಡ? ಹ್ಞೂ ಹ್ಞೂ ನೋಡೋಣ ಇರು, ಇವತ್ತೊಂದು ದಿವಸ. ಇವತ್ತೇನಾರು ಕೊಡಲಿಲ್ಲ ಅಂತಂದರೆ ಆಮೇಲೆ ನೋಡ್ತೀನಿ.
ಏನಪ್ಪ ಆರಾಮ ಕುಕ್ಕೊಂಡಿದ್ಯಾ? ಹಾ.
ಹ್ಞೂ ಅಜ್ಜಿ, ಕೂತ್ಕೊಂಡೆ. ಊಟ ಆಯ್ತಾ ಅಜ್ಜಿ?
ಆ ಊರಿಗ ಯಾವ ಊರಿಗೆ ಹೋಗಲ್ಲ ಪಾಪ, ಯಾವ ಊರಿಗೆ ಹೋಗುನು ಹೋಗಕ್ಕೂನು ನನಗೆ ಮನ್ಸಿಲ್ಲಪ್ಪ. ಅಯ್ಯೋ, ಯಾವ ಊರಿಗೆ ಹೋದ್ರೆ ಅಲ್ಲೆಲ್ಲ ನಿದ್ದು ಬರಲ್ಲ ನನಗೆ. ಹೊಸ ಜಾಗ ಹೊಸ ಊರು ಅಂತಂದ್ರೆ ಇರಕ್ಕೂ ಸರ್ ಬರಲ್ಲ, ಅದಕ್ಕೆ ಎಲ್ಗೂ ಹೋಗಲ್ಲ ನಾನು. ಹಾ.
ಅಯ್ಯೋ, ನಾನು ನೋಡಿ ಇಲ್ಲೇ ಕುಕ್ಕೊಂಡು ಮಾತಾಡ್ತಾ ಇದ್ದೀನಿ, ಹತ್ರಕ್ಕೆ ಹೋಗಿ ಮಾತಾಡಬೇಕು. ನಮ್ಮ ಅಜ್ಜಿ ಕಿವೆ ಕೇಳಿಸಲ್ಲ ಬಗ್ಗೆ ಗೊತ್ತಿದ್ದು ನಾನು ಇಲ್ಲಿ ಕುಕ್ಕೊಂಡಿದ್ದೀನಲ್ಲ. ಅಯ್ಯೋ ಅಜ್ಜಿ, ಊರಿಗೆ ಹೋಗಲ್ವಾ ಅಮ್ಲಿಲ್ಲ, ಊಟ ಆಯ್ತಾ ಅಂದೆ.
ಹ್ಞೂ ಕಣ ಪಾಪ, ಈಗಿನ ಉಂಡು ಬಂದಪ್ಪ. ಹಾ, ಅಲ್ಲ ಕಣ, ಅವಳು ಯಾವಳ ಅವಳು ಕದ್ರಜ್ಜಿ ಎಂಬಳು ಸಾಲ ಕೊಡ್ಬೇಕು ಅಂತ ಹೇಳ್ತಿದ್ದಲ್ಲ ನೀನ್ ಅವತ್ತು? ಹಾ, ಕೊಟ್ಲಾ ಹೆಂಗೆ?
ಇಲ್ಲ ಕಣಜ್ಜಿ, ಕದ್ರಜ್ಜಿ ಕೊಡ್ಲಿಲ್ಲ. ಸಾಕಕ್ಕಯ್ಯ, ನಾನು ಕೊಡಿಸ್ತೀನಿ ನಾನು ಕೊಡ್ತೀನಿ, ಆ ಅಜ್ಜಿ ಕೊಡ್ಲಿಲ್ಲ ಅಂತಂದ್ರೆ ಅಂತ ಹೇಳಿತು. ಈಗ ಬರ್ಬೇಕಾರೆ ಆಯಮ್ಮನು ಕೇಳ್ಕೊಂಬಂದ್ರೆ ಆಯಮ್ಮನು ನನಗೂ ಗೊತ್ತಿಲ್ಲ, ನನಗೆ ಗೊತ್ತೇ ಇಲ್ಲ, ನೀನು ಅವಜ್ಜಿ ತಾಗೆ ಇಸ್ಕ ಅಂತ ಹೇಳ್ತೈತಿ. ಹಾಂ, ಏನು ಮಾಡೋದಜ್ಜಿ ಇಂಥರಾದ್ರೆ? ಹಾಂ.
ಹೌದಾ, ಹಂಗನ್ಲ? ಬಾ ಹೋಗೋಣ, ನನ್ ಜೊತೆಗೆ ಬಾ ಇಲ್ಲಿ, ನಾನೆಲ್ಲ ವಸೂಲಿ ಮಾಡ್ಕೊಡ್ತೀನಿ. ಹಾ.
ಸರಿ ನಡಿಯಜ್ಜಿ, ಸಾಕಕ್ಕೈನೂ ಅದೇ ಆ ಅಜ್ಜಿರ್ ಮಂತಕ್ಕೆ ಹೋಗ್ತೀನಿ ಅಂತ ಹೇಳ್ತಿತ್ತು, ಅಲ್ಲೇ ಇರ್ತಾರೆ ಇಬ್ರು. ನಡಿ, ಇಬ್ರ ಹತ್ರ ಯಾರ ಹತ್ರನಾದ್ರೂ ಒಬ್ರ ಹತ್ರ ನಾನು ದುಡ್ಡು ವಸೂಲಿ ಮಾಡ್ಕೊಡು ನೀನೇ ಸರಿ ಅವ್ರಿಗೆಲ್ಲನ. ಹಾಂ, ನನಗೆ ಬಗ್ಗಲ್ಲ ಅವರು.
ಹ್ಞೂ ಬಾ, ನಾನೆಲ್ಲ ಬೊಗ್ಗಿಸ್ತೀನಿ ಅವ್ರನ್ನ. ಹಾ, ಓಹೋ, ಏನ್ ಅನ್ಕೊಂಬಿಟ್ಟವ್ರೆ? ಓ, ಈ ಮನೆಗೆ ಸೇರ್ಕೊಂಡವ್ರ? ಅವಳು ಇಲ್ಲಿಗೆ ಬಂದ್ಲಾ?
ಹ್ಞೂ ಅಜ್ಜಿ ಬಾ, ಇಲ್ಲೇ ಇದ್ದಾರೆ ಅನ್ಸುತ್ತೆ ಇಬ್ರು. ಕದ್ರಜ್ಜಿ, ಕದ್ರಜ್ಜಿ, ಅಜ್ಜಿ.
ಅಯ್ಯೋ, ಇದೇನ್ ಕದ್ರಜ್ಜಿ, ನಾವು ಮಾತಾಡೋಣ ಅಂತ ಕುಕ್ಕೊಂಡ್ರೆ ಒಳಗೆ ಅಲ್ಲೇ ಯಾರೋ ಹುಡಿಕೆ ಬಂದ್ರು ನಿನ್ನ. ಹಾ, ಕದ್ರಜ್ಜಿ ಕದ್ರಜ್ಜಿ ಅಂತ. ನಡಿ ನೋಡೋಣ ಅದು ಯಾರು ಬಂದ್ಯಾರ ಅಂತಾನ. ಇದೇನಪ್ಪ ಇದು, ಕಿವುಡಜ್ಜಿನ ಕರ್ಕೊಂಬಂದವನೇ? ಅಜ್ಜಿನ ಕರ್ಕೊಂಬತ್ತೀನಿ ಅಂತ ಹೇಳ್ದಾಗ ನಾನೆಲ್ಲೋ ಅವ್ರ ಅಮ್ಮ ಇವ್ರ ಅಮ್ಮ ಇನ್ನು ಕರ್ಕೊಂಬತ್ತಾನೆ ಅಂದ್ಕೊಂಡಿದ್ದೆ. ಈ ಕಿವುಡ್ದಿಮ್ಮಿಂಗ್ ಕರ್ಕೊಂಬಂದೇನಲ್ಲಪ್ಪ. ಅಯ್ಯಯ್ಯೋ, ಇವಳಂತೂ ಸುಮ್ಮನೆ ಬಿಡಲ್ಲ. ಇದೇನಪ್ಪ ಇದು ಹಿಂಗಾಗೋಯ್ತು, ನಾನಿಲ್ಲಿ ಬಂದು ಎಲ್ಲಾದ್ರೂ ಸಿಗಾಕೊಂಡು. ಏನು ಪಾಪ ಕಾಂತ, ಏನು ನಿಮ್ಮ ಅಜ್ಜಿನ ಕರ್ಕೊಂಡು ನಮ್ಮಂತಕನ ಬಂದ್ಬಿಟ್ಟಿದ್ಯಾ? ಏನ್ ಸಮಾಚಾರ, ಏನಾಗ್ಬೇಕಾಗಿತ್ತು? ಹಾ, ಏನ್ ವಿಷಯ? ಹಾ, ಓಹೋ, ಏನೇ ಕದ್ರಿ, ನೀವಿಬ್ರು ಸೇರ್ಕೊಂಡು ನನ್ನ ಮೊಮ್ಮಗನ ಅಂಗಡಿಗೆ ಸಾಲ ತಗೊಂಡು ಸಾಲ ಕೊಡಲ್ಲ ಅಂತ ಹೇಳಿ ಜೋರ್ ಮಾಡ್ತೀರಂತೆ. ಹಾ, ಸುಮ್ಮನೆ ಕೊಟ್ರೆ ಸರಿ, ಅದೆಷ್ಟು ಕೊಡ್ಬೇಕಷ್ಟ, ಇಲ್ದಿದ್ರೆ ಏನಿಲ್ಲ ಕಪ್ ಕಪಾಳಕ್ಕೆ ಬಿಟ್ಬಿಡ್ತೀನಿ. ಹಾ, ಏನೇ ಸಾಕಿ, ಮೋಟಾಳಗೊಬ್ಳು ಚೋಟಾಳಮ್ಮಂಗೆ ನೀನು ನಾನ್ ಜವಾಬ್ದಾರಿ ಅಂತ ಹೇಳಿ ವಹಿಸ್ಕೊಂಡು ಸಾಲ ಕೊಡ್ಸಿ ಕೇಳಿದ್ರೆ ನಾನು ಹಂಗೆ ಹೇಳಿಲ್ಲ ಅಂತ ಹೇಳ್ತೀಯಂತೆ. ಹಾ, ಮುಚ್ಕೊಂಡು ಇಬ್ರು ಸೇರ್ಕೊಂಡು ನನ್ನ ಮೊಮ್ಮಗುಗೆ ಬಾಕಿ ಕೊಟ್ರೆ ಸರಿ, ಇಲ್ಲಾಂದ್ರೆ ಏನಿಲ್ಲ ಬೀಳ್ತಾವೆ ಏಟು. ಹಾ, ಬಿಸಾಕೆ ಮೊದ್ಲು. ಅಯ್ಯೋ ಲೇ ಸಾಕಮ್ಮ, ಈ ಕಿವುಡಜ್ಜಿ ಬಂದೇವಳಲ್ಲೇ, ಏನೇ ಮಾಡೋದು? ದುಡ್ಡು ಕೊಡು ಅಂತಾನ, ನಂತಾಗ ಬೇರೆ ದುಡ್ಡಿಲ್ಲ ಈಗ. ಆ ಅಯ್ಯಯ್ಯೋ, ಈ ಅಜ್ಜಿ ಏನಿಲ್ಲ, ಹಿಡ್ಕೊಂಡು ನಾಯಿಗೆ ಒಯ್ದಂಗೆ ಹೋಯ್ತಾಳೆ. ಅವತ್ತು ಬೇರೆ ಒಂದು ದಿವಸ ಒಯ್ದಿದ್ಲು ನನ್ನ, 10 ರೂಪಾಯಿ ಕಳ್ಕೊಂಡು ಹೋಗಿದ್ಲು ನಾನು ತಗೊಂಡಿದ್ದಕ್ಕೆ. ಈಗ ಏನೇ ಮಾಡೋದು? ಹಾ, ಅಯ್ಯಯ್ಯೋ, ನನ್ಗೇನ್ ಕೇಳ್ತೀಯ, ನೀನ್ ತಾನೇ ಬಾಕಿ ತಾಂಡೋಳು, ಕೊಡು ಸುಮ್ಮನೆ. ಹಾ, ನೀನ್ ತೆಗಿದ್ರೆ ಕೊಡು ಇವಾಗ. ಏನ್ರಿ ಅದು ಗುಸು ಗುಸು ಪಿಸು ಪಿಸು, ದುಡ್ಡು ಕೊಡೆ ಕದ್ರಿ. ಅಯ್ಯೋ ತಿಮ್ಮಜ್ಜಿ, ಈಗ ದುಡ್ಡು ಇಲ್ಲ, ನೀವು ಹೋಗ್ರಿ ಅಂಗಡಿ ತಕ್ಕೆ, ನಾನು ನಿಮ್ಮಿಂದನೇ ಬಂದು ತಂದು ಕೊಡ್ತೀನಿ. ಏನು ಇನ್ನೂ ಒಂದು ವಾರನ ಕೊಡಕ್ಕಾಗಲ್ವೇ ದುಡ್ಡ? ಅಯ್ಯೋ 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 ಕದ್ರಿ, ತಗೊಂಡು ಎಷ್ಟು ದಿನ ಆತಿ? ಹಾ, ನಿನ್ ಬುದ್ಧಿ ನನಗೆ ಗೊತ್ತೈತೆ, ಇನ್ನ ಕೊಡಲ್ಲ ಅಂತಂದ್ರೆ ಬಿಟ್ಬಿಡ್ತೀನಿ ನಾನು. ಇವತ್ತು ವಸೂಲಿ ಮಾಡ್ಕೊಂಡು ಹೋಗಕ್ಕೆ ಅಂತಾನೆ ನಾನು ಬಂದಿರೋದು. ಹಾ, ನನ್ನ ಮೊಮ್ಮಗ ಸಣ್ಣ ಹುಡುಗ ಅಂತೇಳಿ ಎದುರ್ಸ್ಕೊಂಡು ಕೊಡ್ದಂಗೆ ಹಂಗೆ ತಪ್ಪಿಸ್ಕೊಂಡು ಓಡಾಡ್ತೀರೇನಿ? ಹಾ, ಏ ಸಾಕಿ, ನೀನು ನಾನ್ ಇದೀನಿ, ನಾನ್ ಕೊಡ್ತೀನಿ ಅಂತಂದಂತೆ. ಹಾ, ಅಯ್ಯೋ, ಕದ್ರಜ್ಜಿ, ನೀನೊಂದು ಹೇಳಿರ ಅದನ್ನ ಕೇಳಿಸ್ಕೆ ಮತ್ತೆ. ಒಂದ್ ಸ್ವಲ್ಪ ಹತ್ರಕ್ಕೆ ಹೋಗಿ ಹೇಳು, ಇಲ್ಲಾಂದ್ರೆ ಏನಿಲ್ಲ, ಹಿಡ್ಕೊಂಡು ಜಾಡ್ಸ್ ಒದ್ಗಿದ್ದಾತು. ಅಯ್ಯೋ ತಿಮ್ಮಜ್ಜಿ, ಅದೇನ್ ಹೇಳಕ್ ಬಂದೆ ಅಂದ್ರೆ, ಏಯ್, ದೂರ ನಿಂತ್ಕೊಂಡ್ ಮಾತಾಡು. ಹಾ, ಏನೇ ಮಾತಾಡೋದಿದ್ರು. ಅಯ್ಯಪ್ಪ, ಏನೇ ಇದು, ಹತ್ರಕ್ಕೆ ಹೋದ್ರು ಬೈತೈತೆ, ದೂರ ನಿಂತ್ಕೊಂಡ್ ಮಾತಾಡಿದ್ರೆ ಕೇಳಿಸಲ್ಲ ಇದಕ್ಕೆ. ಏನೇ ಮಾಡೋದು ಸಾಕಮ್ಮ? ಎಲೆ ಕೊಡೆ ದುಡ್ಡ. ಹಾ, ಕೊಡ್ತೀಯೋ ಇಲ್ವ ಈಗ? ತಿಮ್ಮಜ್ಜಿ, ಮನೆಗೆ ಹೋಗು, ನಾನೆಲ್ಲ ತಂದು ಕೊಡ್ತೀನಿ ಆಮೇಲೆ. ಏನು ಮುಚ್ಕೊಂಡು ಹೋಗ್ಬೇಕಾ? ನಾನು ಯಾರು ಅಂತ ಕೇಳ್ತಾ ಇದ್ಯಾ ದುಡ್ಡು ಕೇಳಕ್ಕೆ? ನನ್ನ ಮೊಮ್ಮಗ ಕಣೆ ಅವನು. ಹ್ಮ್, ನನ್ನ ಮಗನ ಮಗ ಅವನು. ನನಗೆ ಕೇಳಕ್ ಹಕ್ಕೈತೆ, ಅದಕ್ಕೆ ಕೇಳ್ತಾ ಇದೀನಿ. ನನ್ನೇ ಮುಚ್ಕೊಂಡು ಹೋಗು ಅಂತ ಹೇಳ್ತೀನಿ. ಹಾ, ನೀನು ಹಿಂಗಾದ್ರೆ ಸುಮ್ಮನೆ ಕೊಡಲ್ಲ ಅನ್ಸುತ್ತೆ. ಇರು, ನಿನಗೆ ನಾಲ್ಕು ಬಿಟ್ರೆ ಅನ್ಸುತ್ತೆ ಬುದ್ಧಿ ಬರೋದು, ಅವಾಗ್ಲೇ ಬಿಚ್ಚುತ್ತೀಯ ದುಡ್ಡ. ಅಯ್ಯೋ ಅಮ್ಮ, ಅಯ್ಯೋ ತಿಮ್ಮಜ್ಜಿ, ಬಿಡು ತಿಮ್ಮಜ್ಜಿ, ಕೊಡ್ತೀನಿ ಕೊಡ್ತೀನಿ ಅಂತ ಹೇಳ್ದಂಗೆಲ್ಲ ನಾನು ನೀ ಕಿವೆ ಕೇಳ್ಸಲ್ಲ ಮಾಡಲ್ಲ, ನನ್ನೇ ಹಿಡ್ಕೊಂಡು ಬಗ್ಗಿಸ್ತೀಯಲ್ಲ. ನೀನು ಮುಚ್ಕೊಂಡು ಹೋಗು ಅಂತ ಹೇಳಿಲ್ಲ ನಾನು, ಮಂತಕ್ಕೆ ಹೋಗು ತಂದು ಕೊಡ್ತೀನಿ ಅಂತ ಹೇಳ್ದೆ. ಬಿಡಜ್ಜೆ, ಬಿಡು ಬಿಡು. ಆಹಾಹಾಹಾ, ಈಗ ತಿರುವಡಿತೀನಿ ತಿರುವಡಿತೀಯ? ಮುಚ್ಕೊಂಡು ಹೋಗು ಅಂತ ಹೇಳ್ಬಿಟ್ಟು ಈಗ ಮಂತಕ್ಕೆ ಹೋಗು ಅಂತ ಹೇಳ್ದೆ ಅಂತ ನನ್ನ ಹತ್ರನೇ ಬುಲ್ಡೆ ಬಿಡ್ತೀಯ? ಹಾ, ಯಾವಳಿಗೆ ಹೇಳ್ತಾ ಇದ್ಯಾ? ಮುಚ್ಕೊಂಡು ಬಿಸಾಕೀಗ. ಹಾ, ದುಡ್ಡ. ಅಯ್ಯಯ್ಯೋ, ಈ ಕದ್ರಜ್ಜಿಗೆ ಸರಿಯಾಗೈತಿ ಅಲ್ಲ. ಕಾಂತ ಸುಮ್ಮನೆ ಕೊಟ್ಟಿದ್ರೆ ವಯಸ್ಕಮದೇ ತಪ್ಪದ. ಕದ್ರಜ್ಜಿ ಸುಮ್ಮನೆ ದುಡ್ಡು ಕೊಟ್ಟಿದ್ರೆ ಈ ತಾಪತ್ರಯನೇ ತಪ್ಪಿತ್ತಾ? ನೋಡು, ಆ ಅಜ್ಜಿ ಕಿವೇ ಕೇಳಿಸಲ್ಲ. ನೀನೊಂದು ಹೇಳಿರ ಅದೊಂದು ಹೇಳಿ ನಿನಗೆ ಸರಿಯಾಗಿ ಇಕ್ತೈತೆ. ಹಾ, ಇಕ್ಕಿಸ್ಕ ಈಗ. ಅಯ್ಯೋ ಸಾಕಮ್ಮ, ಬಿಡ್ಸೆ ಬಿಡ್ಸೆ ಸಾಕಮ್ಮ. ಅಯ್ಯೋ ಈ ಅಜ್ಜಿ ಅಮ್ಮ ಕತ್ ನೋಯ್ತೈತೆ, ಬಿಡ್ಸೆ ಅಯ್ಯಪ್ಪ.
ನಾನು ಕೇಳ್ದಾಗ ದುಡ್ಡು ಕೊಟ್ಟಿದ್ರೆ ಹಾ ನಮ್ಮಜ್ಜಿ ಬರೋ ಅವಶ್ಯಕತೆನೇ ಇರ್ತಿರ್ಲಿಲ್ವಾ? ನಿಮ್ಗೆ ಒದೆನೂ ಬೀಳ್ತಿರ್ಲಿಲ್ವಾ? ನೋಡು, ಅನುಭವಿಸ್ರಿ ಈಗ. ಹಾ ಆಹಾ, ನಾನು ಕೇಳಿದ್ರೆ ದಿಮಾಕ್ ಮಾಡ್ತಿದ್ದಲ್ಲ ಅಜ್ಜಿ ನೀನು.
ಅಯ್ಯೋ ತಿಮ್ಮಜ್ಜಿ, ಬಿಡಜ್ಜಿ ಬಿಡಜ್ಜಿ, ಕೊಡ್ತೀನಿ. ಅಯ್ಯೋ ಅಯ್ಯೋ ಕಾಂತ ಕಾಂತ, ಹೇಳು, ಬಿಡು ಅಂತ ಹೇಳು ನಿಮ್ಮ ಅಜ್ಜಿಗೆ, ಕೊಡ್ತಾಳಂತೆ ಅಜ್ಜಿ.
ಈಗಲೇ ಕೊಡಬೇಕು ನಮಗೆ. ಹಾ.
ಆಯ್ತು ಕಣೋ, ಈಗಲೇ ಕೊಡ್ತೀನಿ, ಬಿಡ ಕೇಳೋ ನಿಮ್ಮ ಅಜ್ಜಿಗೆ. ಅಮ್ಮ, ಅಯ್ಯೋ ನನ್ ಕತ್ತು ಹೋಯ್ತು. ಈ ಅಜ್ಜಿ ಏನೋ ಹಿಂಗೆ ತಲೆ ಹಿಡ್ಕೊಂಡು ಹಿಂಗ್ ಬಗ್ಗಿಸ್ತಾ ಇದ್ದಾಳೆ ಅಮ್ಮ.
ಅಜ್ಜಿ ಕೊಡ್ತೈತಂತೆ ಅವಜ್ಜಿ, ಬಿಡು, ಕೈ ಬಿಡು, ಈಗಲೇ ಕೊಡುತ್ತಂತೆ.
ಅಮ್ಮ, ಬದುಕ್ತು ಬಡ ಜೀವ. ಅಯ್ಯೋ, ನಾನು ಯಾವಾಗನ ಯಾತನ ಪೂಟ ಮನೆಗಿಲ್ದೆ ಇದ್ದಾಗ ಬೇಕಾಗುತ್ತೆ ಅಂತ ಒಂದು 100 ರೂಪಾಯಿ ಇಟ್ಕೊಂಡಿದ್ದೆ. ಈಗ ಅದನ್ನೇ ಕೊಡಬೇಕಾಗುತ್ತೆ. ಅದನ್ನು ಕೊಟ್ಟರೆ ಈ ಏನನ ಊಟ ಗಿಟಕಿ ಇಲ್ದಂಗಿದ್ದಾಗ ಏನು ಮಾಡೋದು ಅಮ್ಮಂಗಾಗತ್ತೆ ಕಣೆ ಸಾಕಮ್ಮ. ಅಯ್ಯೋ ಅಯ್ಯೋ, ಜೀವ ಇದ್ರೆ ಎಲ್ಲಾದ್ರೂ ದುಡ್ಡು ಕಂಡು ತರ್ಬೋದು. ಈಗ ಮೊದ್ಲು ದುಡ್ಡು ಕೊಡಕ್ ಹೋಗಿ ಅವಂದ ಹೋಗು. ಅಯ್ಯೋ, ಇಲ್ಲೇ ಐತಿರೆ ಜಾಕೆಟ್ನಾಗೇನೆ, ಕೊಡ್ತೀನಿ. ತಾಳೆ ತಿಮ್ಮಜ್ಜಿ, ತಗ. ಅಯ್ಯೋ, ದುಡ್ಡು ತಿಂದು ಓಡೋಗ್ತೀವೇನೋ ಊರ್ ಬಿಟ್ಟು ಅಮ್ಮಂಗೆ ನನ್ನೇ ಹಿಡ್ಕೊಂಡು ಒದಿಯಕ್ ಬರ್ತಾಳೆ. ಏ ಕಾಂತ, ಈ ಅಜ್ಜಿಗೆ ಕಿವೆ ಕೇಳ್ಸಲ್ಲ ಏನೂ ಇಲ್ಲ, ಇಂಥರ್ನ ಕರ್ಕೊಂಬತ್ತೀಯಲ್ಲ. ನಾನೊಂದು ಹೇಳಿರಿ ಅದೊಂದು ತಿಳ್ಕೊಂಬತ್ತೆ. ತಗ. ಅಯ್ಯೋ
ಮತ್ತೆ ನಾನು ಒಳ್ಳೆ ಮಾತನ್ನ ಕೇಳಿದಾಗ ಕೊಟ್ಟಿದ್ರೆ ನಮ್ಮ ಅಜ್ಜಿನ ಯಾಕೆ ಕರ್ಕೊಂಬತ್ತಿದ್ದೆ ನಾನು? ಹಾಂ, ಕೊಡು.
ಲೇ ಕಾಂತ, ನೀನು ಈ ಕಿವಿಡಜ್ಜಿನ ಕರ್ಕೊಂಬತ್ತೀನಿ ಅಂತ ಹೇಳಿಲ್ವಲ್ಲ? ನಾನೆಲ್ಲ ನಿಮ್ಮ ಅಜ್ಜಿ ಅಂದ್ರೆ ನಿಮ್ಮ ಅಮ್ಮ ಇರಮ್ಮ ನಿಮ್ಮ ಮನೆಯಾಗ ಐತಲ್ಲ, ಆ ಅಜ್ಜಿನ ಕರ್ಕೊಂಬತ್ತೀಯನೋ ಅನ್ಕೊಂಡಿದ್ದೆ. ಅಯ್ಯೋ, ಈ ಅಜ್ಜಿನ ಕರ್ಕೊಂಬತ್ತಿ ಅಂತ ಗೊತ್ತಿದ್ರೆ ಈ ಕದ್ರಜ್ಜಿ ಮೊದ್ಲೇ ಹೇಳ್ಬಿಡ್ತಿದ್ದೆ, ಕೊಟ್ಬಿಡು, ತಿಮ್ಮಜ್ಜಿ ಬಂದ್ರೆ ಸರಿಯಾಗಿ ಏರಿಕ್ತಾಳೆ ಅಂತಾನ.
ಹಾಂ, ಇದು ನಮ್ಮ ಅಜ್ಜಿನೇ, ಅದು ನಮ್ಮ ಅಜ್ಜಿನೇ. ಹಾಂ, ಕೊಡಜ್ಜಿ, ನಾವು ಹೋಗ್ಬೇಕು.
ತಕೊಂಡು ಹೋಗು.
ನಡಿ ಅಜ್ಜಿ, ಕೊಟ್ಟೈತ್ ನಡಿ.
ಅಪ್ಪ, ನಾನು 100 ರೂಪಾಯಿ ಕೊಟ್ಟಿರೋದು, ನಿನ್ ಬಾಕಿ ಮುರಾಕೊಂಡು ಚಿಲ್ಲರೆ ಕೊಡು.
ಚಿಲ್ಲರೆ ತಂದಿಲ್ಲ, ಅಂಗಡಿ ತಕ್ಕೆ ಬಂದು ಚಿಲ್ಲರೆ ಇಸ್ಕೊಂಬರಜ್ಜಿ, ನನ್ನ ತಕ್ಕ ಚಿಲ್ಲರೆ ತಂದಿಲ್ಲ ಇಲ್ಲಿ. ಹಾಂ.
ಅಯ್ಯೋ ಸಾಕಮ್ಮ, ಏನೇ ಈ ಕಿವಿಡಜ್ಜಿ ಹಿಂಗಾಡ್ತಾಳೆ, ಕಿವೇನೂ ಕೇಳಿಸಲ್ಲ, ನಾವೊಂದು ಹೇಳಿರ ಅದೊಂದು ತಿಳ್ಕೊಂಬತ್ತೆ. ಬೇಡ ಕಣಮ್ಮ ಈ ಕಿವಿಡಜ್ಜಿ ಸವಾಸ. ಅಯ್ಯೋ ಅಯ್ಯೋ, ನನಗೂ ಅದಕ್ಕೆ ಮತ್ತೀಗ ಈ ಕಿವಿಡಜ್ಜಿ ಸವಾಸಕ್ಕೆ ಹೋಗಲ್ಲ ನಾನು, ಇಂಥವಳಂಬದ್ ಗೊತ್ತಿದ್ದು ನಾನು ಮೊದಲು. ಅಯ್ಯೋ ಬೇಡ, ಹೇಳ್ಬಾರ್ದು ಅದನ್ನ. ನಡಿ ಒಳಕ್ ನಡಿ ಕುಕ್ಕಮ್ಮನ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.